ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ವಿಸ್ತೃತ ಆಗ್ರೋ ಇಂಡಸ್ಟ್ರೀಸಿಂದ ನಮಸ್ಕಾರ. ಸೊ ಈಗಾಗಲೇ ನಾವು ಮೀನಿನ ಮೂಲದ ಸಾವಯವ ಗೊಬ್ಬರವನ್ನು ಕರ್ನಾಟಕದಾದ್ಯಂತ ಕೊಡ್ತಾ ಬರ್ತಿದ್ದೀವಿ. ಎಲ್ಲ ರೈತರು ಬಳಸ್ತಾ ಬರ್ತಾ ಇದ್ದಾರೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ Udupi ಡಿಸ್ಟಿಕ್ನ ಕುಂದಾಪುರ ತಾಲೂಕಿನ ಹೇರೂರು ಗ್ರಾಮದಲ್ಲಿ ನಮ್ಮ ಕೃಷಿಕರಾದಂಥ ನರಸಿಂಹ ಸರು ಅಡಿಕೆ ಬೆಳೆಗೆ ಬಳಸಿದ್ದಾರೆ ನಮ್ಮ ಗೊಬ್ಬರವನ್ನು. ಅವರ ಅಭಿಪ್ರಾಯವನ್ನು ಇವತ್ತು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ಹಾಂ, ನರಸಿಂಹ ಪೂಜಾರಿ.
ಇದು ಯಾವ ಊರು ಸರ್?
ಇದು ಹೇರೂರು ಅಂತ, byndoor ತಾಲೂಕು, ಕ್ಷೇತ್ರನೂ ಬೈಂದೂರೇ.
Okay sir. So ಯಾವ ಬೆಳೆಗೆ ನಮ್ಮ ಗೊಬ್ಬರವನ್ನು ಬಳಸಿದ್ದೀರಾ?
ಈಗ ನಾನು ಸದ್ಯಕ್ಕೀಗ ನಿಮ್ಮ ಸ್ಥಳೀಯ ಮೊನ್ನೆಯಿಂದ ಸ್ಟಾರ್ಟ್ ಆಗಿದೆ, ಗೊತ್ತಾಗಿದೆ. ಆ ನಂತರ ನಾನು ನಿಮ್ಮ ಸಿರಿ ಗೊಬ್ಬರವನ್ನು ಮೊನ್ನೆ 2 ತಿಂಗಳಿಂದ ಯೂಸ್ ಮಾಡಿದ್ದೇನೆ. ತುಂಬ ಖುಷಿಯಾಗಿದೆ. ನಾನು ನಟ್ಟದ್ದು ಒಂದು ವರ್ಷ ಗಿಡ ಆಗಿದ್ದಷ್ಟೇ, ಈಗ ತುಂಬ ದಿನದ್ದು ಅಲ್ಲ, ಅದು ಒಂದೇ ವರ್ಷದ ಗಿಡ ಇದು. ಒಂದು ವರ್ಷ 4 ತಿಂಗಳಾಗಿದೆ ಅಷ್ಟೆ.
ಓಕೆ ಸರ್.
ಒಳ್ಳೆ ಒಳ್ಳೆ ಅದು ಖುಷಿ ತಂದಿದೆ ನಮಗೆ, ಒಳ್ಳೆ ಖುಷಿ ತಂದಿದೆ.
ಓಕೆ. ಎಷ್ಟು ಸಸಿಗೆ ಎಷ್ಟು ಪ್ರಮಾಣದಲ್ಲಿ ಹಾಕಿದ್ರಿ?
ನಾನೊಂದೀಗ ಒಂದು ಅರ್ಧ kg ಪ್ರಮಾಣದಲ್ಲಿ ಹಾಕಿದ್ದೇನೆ. ನನ್ನೊಂದು 2000 ಚಿಲ್ಲರೆ ಗಿಡ, 3000 ಹತ್ತಿರ ಇದೆ. ಅದನ್ನು ಸೇರಿಸಿ ಒಂದು ಅರ್ಧ ಕಿಲೋ ಪ್ರಮಾಣದಲ್ಲಿ,
ಒಂದೊಂದು ಸಸಿಗೆ ಅರ್ಧ ಕಿಲೋ ಪ್ರಮಾಣದಲ್ಲಿ ಹಾಕಿದ್ದೀರಾ.
ಅರ್ಧ ಕಿಲೋ ಪ್ರಮಾಣದಲ್ಲಿ ಹಾಕಿದ್ದೇನೆ.
ಓಕೆ. ಹಾಕಿದ ಆದ ನಂತರ ನೀವು ಬದಲಾವಣೆ ಅಬ್ಸರ್ವ್ ಮಾಡಿದ್ದೇನು ಸರ್?
ಹಾಂ, ತುಂಬ ಹಸಿರಾಗಿ ಬಂದಿದೆ, ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ ಈಗ.
ಓಕೆ. ಹಾಂ.
ಒಳ್ಳೆ ಒಳ್ಳೆ ಅದನ್ನು ಮೂವಿಂಗ್ ಒಳ್ಳೆಯದಿದೆ, ಎದ್ದು ಬರ್ತಾ ಉಂಟಲ್ಲ ನೋಡಲಿಕ್ಕೆ.
ಹ್ಞೂ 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 ಹ್ಞೂ
ಹಾಗಾಗಿ ಸ್ವಲ್ಪ ನಿಮ್ಮ ಬಗ್ಗೆ ಒಂದು ವ್ಯಕ್ತಪಡಿಸುವಂತ ನೀವು ಬಂದಿದ್ರಿ, ಒಳ್ಳೆಯದಾಗಿದೆ, ನಮಗೂ ಖುಷಿಯಾಗಿದೆ ಹೇಳಲಿಕ್ಕೆ.
ಹ್ಞೂ ಸರ್, ಮತ್ತೆ ಬೇರೆ ನಿಮ್ಮ ಫ್ರೆಂಡ್ಸ್ ಹಾಕಿದ್ದಾರೆ ಅಂತ ಹೇಳಿದ್ರಿ.
ಹೌದೇ ಹೌದೇ.
ಸೊ ಅವರು ಹಾಕಿದ್ದಕ್ಕೂ ನೀವು ಸೇಮ್ ಏನಂದರೆ ನೆಟ್ಟಿದ್ದಂಥ ಅಥವಾ ಸಸಿ ನೀಡುವಂಥ ದಿನ ಸೇಮ್ ಆಗಿರ್ಬೋದು, ಬಟ್ ಅವರು ಬೇರೆ ಬೇರೆ ಗೊಬ್ಬರವನ್ನು ಬಳಸಿದ್ದಾರೆ, ಬಟ್ ನೀವು ನಮ್ಮ ಗೊಬ್ಬರವನ್ನು ಬಳಸಿದ್ದೀರಾ.
ಹಾಂ, ಅವರು ಹಾಕಿದ್ದ. ಹಾಂ,
ಸೊ ಅವರ ತೋಟಕ್ಕೆ ನೀವು ಅಬ್ಸರ್ವ್ ಮಾಡಿ ಕಂಪೇರ್ ಮಾಡಿ ಮಾತಾಡೋದಾದರೆ ಸೊ
ಹೌದೌದೌದು. ನಾವು ಬೇರೆ ಅಲ್ಲ, ಅವರು ನಾವು ಅವರಿಗೆ ತೋರಿಸಿದ್ದೇನೆ, ನೋಡಿ ನಮ್ಮ ಗೊಬ್ಬರ ಇಂಥದ್ದು ಹಾಕಿದ್ದೇನೆ ನಾನು, ನೀವು ನೋಡಿ ಅಂತ.
ಹ್ಞೂ ಹ್ಞೂ
ನಾನು ಹೋಗಿ ನೋಡಿದ್ದೇನೆ.
ಹ್ಞೂ
ಅವ್ರು ಹೇಳಿದ್ರು ಇಲ್ಲ ಇಲ್ಲ ನಮ್ಮ ಜೋರಿತ್ತು ಅಂತ. ಅವರೆಲ್ಲ ಸುಡುಮಣ್ಣು ಇದು ಇದರದ್ದೆಲ್ಲ ಸುಡುಮಣ್ಣು ಅಂತೇವೆ, ಈ ಗಿಡಗಳೆಲ್ಲ ಕಡಿದು ಗೊಬ್ಬರ ಅದನ್ನು ಸುಡ್ತೇವೆ, ಸುಟ್ಟರ ಮೇಲೆ ಆ ಬೂದಿ ಒಳ್ಳೇದು ಬರ್ತದೆ ಅಂತ ನಮ್ಮ ಪೂರ್ವತಿಕರು ಹೇಳ್ತಾಯಿದ್ರು.
ಹಾಂ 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 ಹ್ಞೂ ಹ್ಞೂ
ನಾನು ಅದನ್ನು ಆಲೋಚನೆ ಮಾಡ್ತಾಯಿದ್ದೆ.
ಹ್ಞೂ
ಅವರೆಲ್ಲ ಹಾಕಿದ್ದಾರೆ. ಅದೆಲ್ಲ ಇಲ್ಲಿ ಅವರ ಸ್ವಲ್ಪ ಭೂಮಿ, ಒಂದು 10 1 ಎಕರೆ ಇಷ್ಟೇ.
ಹ್ಞೂ
ನಂದಿದು 10 ಎಕರೆ ಆದ್ದರಿಂದ ಮತ್ತು ಇದೆಲ್ಲ ಭಾರಿ ಗುಡ್ಡಿಯ ಜಾಗ ಆದ್ದರಿಂದ ಹಾಕಲಿಕ್ಕೆಲ್ಲ ಅದು ಅವ್ರು ಹೇಳ್ದಾಗ ಮಾಡಲಿಕ್ಕೆ ಆಗಲ್ಲ.
ಹ್ಞೂ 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 ಹ್ಞೂ
ಅಲ್ಲದೇ ಇದ್ದರೂ ಕೂಡ ನಾವು ಇದರಲ್ಲಿ ತುಂಬ ಒಂದು ಎಲ್ಲೂ ನೋಡಿ ಕಸ ಕಡ್ಡಿ ಏನೂ ಇಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ, ಮತ್ತು ಈ ಥರ ಹುಲ್ಲು ನೀರು ಸ್ಪ್ರಿಂಕ್ಲರ್ ನೀರಾದ್ದರಿಂದ ಅವಕ್ಕೂ ಕೂಡ ತುಂಬ ನೊಲು ತಗೊಳ್ತದೆ, ಇದ್ರದ್ದು ಗೊಬ್ಬರ ತಗೊಳ್ತದೆ.
ಹ್ಞೂ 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 ಗೊಬ್ಬರವನ್ನು. ಹ್ಞೂ ಹ್ಞೂ
ಹಾಗಾಗಿ ನಮ್ಗೆ ಅದನ್ನು ಮ್ಯಾನೇಜ್ ಮಾಡ್ಕೊ, ಇದನ್ನು ಮ್ಯಾನೇಜ್ ಮಾಡ್ಕೊ, ಹಳೆ ಗಿಡವೂ ಸ್ವಲ್ಪ ಮ್ಯಾನೇಜ್ ಮಾಡ್ಕೊ, ಕಷ್ಟ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಅದ್ರ ಜೊತೆಯಲ್ಲೂ ನಾವು ಅದನ್ನು ಶ್ರಮಪಟ್ಟು ಇದನ್ನೇ ಬೆಳೆಸುವುದಲ್ಲ, ಬೆಳೆಸ್ಬೇಕಂತ ಒಂದು ಉದ್ದೇಶದಿಂದ ನಾವು ಮಾಡ್ತಾ ಇದ್ದೇವೆ. ನಿಮ್ಮ ಸಿರಿ ಗೊಬ್ಬರ ತುಂಬ ಖುಷಿ ತಂದಿದೆ. ಮತ್ತೆ ನಮಗೇನು ಅದ್ರ ಬಗ್ಗೆ ಬೇರೆ ಏನು ಹೇಳಲಿಕ್ಕೆ ಆಗೋದಿಲ್ಲ.
ಬೇರೆ ಇತರ ಭಾಗದ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅಲ್ಲ, ಅವರೆಲ್ಲ ಇದನ್ನು ಮಾಡುವಂಥ ನಮ್ಮ ಪೂರ್ವಿಕರು ಇದನ್ನು ಬೆಳೆಸ್ತಾ ಇದ್ದರು, ಹೇಳಿದರು ನಮ್ಮ ಅಜ್ಜ, ತಂದೆ ಅವರೆಲ್ಲ ಹೇಳಿದರು. ಅದು ನಾನು ಸ್ವಲ್ಪ ಮಾಡಿದ್ದೆ, ಗೆಣಸಿಗೆಲ್ಲ ಮಾಡ್ತಾಯಿದ್ದೆ. ಮೆಣಸು ಅಂತ ಇತ್ತಲ್ಲ ನಮ್ಮಲ್ಲಿ, ಮೆಣಸು ಆಗ್ತದೆ, ಅದಕ್ಕೂ ಹಾಕ್ತಾಯಿತ್ತು ಸ್ವಲ್ಪ ಸ್ವಲ್ಪ. ಅದು ಈ ಥರ ನಿಮ್ಮ ಇದಲ್ಲ, ಅದು ಮೀನಿನ ಬಿದ್ದ ರಕ್ತವನ್ನು ತಂದು ನಾವು ಹೊಯ್ಗೆ ಇತ್ತು, ಅದರಲ್ಲಿ ಮರಳಿರುತ್ತು, ಅದನ್ನು ಸಾಲಲ್ಲಿ ಬಿಡ್ತಿತ್ತು. ಅದು ಒಳ್ಳೇದಾಗ್ತಿತ್ತು. ಒಳ್ಳೇದಂದ್ರೆ ತುಂಬ, ಒಂದು ಗೆಣಸಿಗೆ ಹಾಕಿದರೆ ತುಂಬ ತಿನ್ನುವ ಗೆಣಸಿತ್ತಲ್ಲ ಅದು ಒಂದು ಕಿಲೋ ಗಾತ್ರದಲ್ಲಿ ಅರ್ಧ ಕಿಲೋ ಮಿನಿಮಮ್, ಅರ್ಧ ಕಿಲೋ ಕಾಲು ಕಿಲೋ ಅಂತೂ ಇದ್ದೇ ಇರುತ್ತೆ. ಒಳ್ಳೆ ಸೈಜ್ ಬರ್ತದೆ, ಈ ಸೈಜ್ ಬರುತ್ತೆ ಹಾಗೆ. ಅದಕ್ಕೆ ಇದೆಲ್ಲ ಈಗ ಬಂತಲ್ಲ, ಈಗ ಇದೇ ಯಾರೋ ನಿಮ್ಮಂಥ ತಜ್ಞರು ನೋಡಿ ಊರಿಗೆ ಇದು ಅಗತ್ಯ ಇದೆ, ಹಿರಿಯವ್ರು ಮಾಡಿದ್ದು ಕತೆ ಅನ್ನೋದು ಈಗ ಕೆಲವೆಲ್ಲ ಮಾರ್ಪಾಡು ಆಗ್ತದೆ. ಆ ಉದ್ದೇಶಕ್ಕೆ ಇದೆಲ್ಲ ರೈತರು ಖುಷಿ ಪಡಬೇಕಾದ್ದು ಎಲ್ಲರೂ. ಇದೇನು ಬೇರೆ ಯಾವುದೇ ಒಂದು ಇದಿಲ್ಲಲ್ಲ, ಕೆಮಿಕಲ್ ನಮ್ಮ ಶಬ್ದನೇ ಇಲ್ಲಲ್ಲ. ನಾವು ಈಗ ಮೀನು ತಿಂತೇವೆ, ನಾವು ತಿಂದವರೆಲ್ಲ ಖುಷಿಯಾಗಿರ್ತೇವೆ. ಅದು ಜಿಲ್ಲೆಯಲ್ಲಿ ಕರಾವಳಿ ಭಾಗ ಜನ ಭಾರಿ ಹುಷಾರಂತ, ಯಾಕೆ ಮೀನಿನ ತಿಂತಾರೆ ಅಂತ.
ಹೌದು,
ನಾವು ಮಾಂಸ ಎಲ್ಲ ತಿನ್ನಲ್ಲ, ಹಾಗಾಗಿ ನಮ್ಮ ಜನ ಭಾರಿ ಶಾರ್ಪ್ ಇರ್ತಾರೆ ಅಂತ ಒಂದು ಅಭಿಪ್ರಾಯ. ಇದು ಕೂಡ ಗಿಡ ಕೂಡ ಅದೇ ಥರ ಆಗ್ಬೋದಂತ ನನ್ನ ಅನಿಸಿಕೆ ಇವತ್ತಿನ ಆಗ್ತದೆ.
ಧನ್ಯವಾದಗಳು ಸರ್ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ಕೊಟ್ಟಿದ್ದಕ್ಕೆ. ಸೊ ಹಾಗೆ ಸ್ವಲ್ಪ ಸಸಿಗಳನ್ನು ನಾವು ಅಬ್ಸರ್ವ್ ಮಾಡೋಣ, ಸೊ ಹೇಗೆ ಬಂದಿದೆ ಅಂತ
ನೋಡಿ. ಇದರಲ್ಲೆಲ್ಲ ನೋಡಿ, ಎಲ್ಲ ನೋಡಿ, ಎಲ್ಲ ಒಳ್ಳೆಯದು.
ಸೊ ಗಿಡ ನೋಡ್ಬೋದು ನೀವು, ಎಷ್ಟು ಚೆಂದ ಕಾಣ್ತಿದೆ ಎಲ್ಲವೂ ಕೂಡ, ಪ್ರತಿಯೊಂದು ಕೂಡ. ಸೊ ಅದರ ಬುಡ ಆಗಿರ್ಬೋದು. ಸೊ ಈಗ ಮುಖದೇ ಮನಸ್ಸಿನ ಕನ್ನಡಿ ಅಂತ ಹೇಳ್ತಾರೆ.
ಕರೆಕ್ಟ್.
ಸೊ ಅದೇ ರೀತಿ ಗಿಡ ಖುಷಿಯಾಗಿದೆ, ರೂಟ್ಸ್ ಎಲ್ಲವೂ ಚೆನ್ನಾಗಿದೆ, ಯಾವುದೇ ರೀತಿಯಾದಂಥ ಕಾಯಿಲೆ ಬಂದಿಲ್ಲ, ರೋಗ ಬಾಧೆ ಬಂದಿಲ್ಲ ಅಂದರೆ ಸೊ ಅದನ್ನು ನೋಡಿ, ಅದರ ಲೀವ್ಸನ್ನು ನೋಡಿ, ಗ್ರೀನರಿಯನ್ನು ನೋಡಿ ಅದು ಎಷ್ಟು ಖುಷಿಯಾಗಿದೆ ಅಂತ ಹೇಳಿ ನಾವು ತಿಳ್ಕೊಬೋದು. ಹಾಗಾಗಿ ನೀವು ಕೂಡ ಎಲ್ಲ ರೈತರಲ್ಲೂ ನಾನು ಮನವಿ ಮಾಡ್ಕೊಳ್ಳೋದು, ಮೀನಿನ ಮೂಲದ ಗೊಬ್ಬರವನ್ನು ಬಳಸಿ ಅಂತ ಹೇಳಿ. ವಿಸ್ತೃತ್ ಆಗ್ರೋ ಇಂಡಸ್ಟ್ರಿಯ ಮೀನಿನ ಮೂಲದ ಸಾವಯವ ಗೊಬ್ಬರವನ್ನು ಎಲ್ಲ ರೈತರು ಬಳಸಬೇಕಾಗಿ ವಿನಂತಿ. ಧನ್ಯವಾದಗಳು.
ಹತ್ತಾರು ಗಿಡ ನೋಡಿ ಬೇಕಾರೆ.